ಅಲ್ಲಿ ನೋಡಿ, ಅರವಿಂದ್ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಎಲ್ಲ ಬಂದೇ ಬಿಟ್ಟ ನೋಡಿ ನನ್ನ ಮುದ್ದಿನ ಮೈದನ.
ಏನತ್ತಿಗೆ ಇವತ್ತು ಎಷ್ಟೊಂದು ಖುಷಿಯಿಂದ ಕಾಣ್ತಾ ಇದ್ರಲ್ಲ, ಏನ್ ವಿಶೇಷ? ನನ್ನ ಅಣ್ಣ ಇವತ್ತು ಸಂಕ್ರಮಣ ಹಬ್ಬದ ನಿಮಿತ್ತವಾಗಿ ಏನಾದರೂ ಉಡುಗೊರೆ ಕೊಟ್ಟಿದ್ದಾನೇನು?
ಛೇ ಛೇ, ಹಾಗೇನಿಲ್ಲಪ್ಪ. ನೋಡು, ಇವತ್ತು ನನ್ನ ಪ್ರೀತಿ ಅಣ್ಣ ಹಾಗೂ ನನ್ನ ನಾದಿನಿ ಅಂದ್ರೆ ನಿಮ್ಮ ಮುದ್ದಿನ ತಂಗಿ ಈ ಮನೆಗೆ ಬರ್ತಾ ಇದ್ದಾರಲ್ಲ, ಅದೇ ಖುಷಿಗೋಸ್ಕರ ಈ ಹಾಡು ಅಷ್ಟೇ.
ಅಣ್ಣ, ಅತ್ತಿಗೆ ಅಣ್ಣ ಅಂದ್ರೆ ಯಾರು? ಅವರ್ಯಾಕೆ ನಮ್ಮ ಮನೆಗೆ ಬರ್ತಾರೆ?
ಅಷ್ಟು ಗೊತ್ತಾಗ್ಲಿಲ್ವೇ ಅನ್ನಪೂರ್ಣ? ಮೊದಲು ನಿನ್ನ ಅಣ್ಣ ಆಗಿದ್ದ, ಇವಾಗ ನನ್ನ ತಂಗಿಯೇ ಗಂಡ.
ಭಾವನವ್ರೆ, ಅವರು ಮಿಲಿಟರಿಯಲ್ಲಿರುವವರು, ನಿಮ್ಮ ತಂಗಿಯ ಗಂಡನೇ ಹೌದು. ಆದ್ರೆ ಅವನು ದೇಶ ಕಾಯು ಸಿಪಾಯಿ ಅಲ್ವೇನಕ್ಕ?
ಹೌದಮ್ಮ, ಎಷ್ಟೇ ಆದ್ರೂ ಅವನು ಈ ಪ್ರೀತಿ ತಂಗಿಯರಿಗೆ ಪ್ರೀತಿ ಅಣ್ಣನೇ.
ಅತ್ತಿಗೆ, ಅವರು ದೇಶ ಕಾಯುವ ಅಣ್ಣ ನಿಮ್ಮ ಅಣ್ಣ ಆದ್ರೆ ಈ ದೇಶದ ಕಿಶಾನ ಕಿಶಾನ್ ನನ್ನ ಅಣ್ಣ. ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್.
ನಿಜ ಅರವಿಂದ, ಜೈ ಜವಾನ್ ಜೈ ಕಿಸಾನ್. ದೇಶಕ್ಕೆ ಇವು ಎರಡು ಕಣ್ಣುಗಳಿದ್ದಂತೆ. ಆ ಅನ್ನಪೂರ್ಣ, ಎಲ್ಲರೂ ಹೊಟ್ಟೆ ಹಸಿರ್ಬೋದು, ಒಳಗಡೆ ಊಟಕ್ಕೆ ಹಾಕ್ತೆಯಾ ಇಲ್ಲ?
ಹೌದು ಅತ್ತಿಗೆ, ಹೊಟ್ಟೆ ತುಂಬಾ ಹಸಿತಾ ಇದೆ, ನಡೆದ್ರೆ ಎಲ್ಲರೂ ಸೇರಿ ಊಟ ಮಾಡೋಣ. ಆ ಅಣ್ಣ, ಈಗ ಇವತ್ತು ಜೋಳ ಮತ್ತು ಜೋಳ ಮತ್ತು ಹಾಗೂ ಗೋಧಿಯ ರಾಶಿ ಮಾಡೋದಿದೆ. ಊಟ ಮಾಡಿ ನಾನು ಆಳುಗಳು ಕರ್ಕೊಂಡು ನಾನು ಹೊಲಕ್ಕೆ ಹೋಗುತ್ತೇನೆ. ನೀವು ಸಂಜೆ ರಾಶಿ ಒಯ್ಯಲು ಬರಬೇಕು.
ಸರಿ ತಮ್ಮ, ಹಾಗೆ ಆಗ್ಲಿ, ಮೊದಲು ಊಟ ಮಾಡೋಣ.
ಆಯ್ತು, ನಡೆಯೋಣ.
ನಡಿ, ನಿನ್ನ ಗಂಡ ಪಾಪ ಹೊಟ್ಟೆ ಹಸಿವೆ ಅಂತ ಹೇಳ್ತಾ ಇದ್ದಾರೆ, ಊಟ ಬಡಿಸ್ ನಡಿ.
ಏನು, ನಾನು ಊಟ ಬಡಿಸ್ಬೇಕಾ?
ಬಡಿಸ್ಬೇಕಾ ಅಂತ ಯಾಕೆ ಇಷ್ಟಾಗ್ಲ ಬಾಯಿ ತೆಗಿತಾ ಇದೀಯಾ? ಅದು ಮಾಡಿಟ್ಟಿರೋ ಅಡ್ಗೆನ ನೀನ್ ಒಬ್ಬಳೇನ್ ಬಡಿಸೋದ್ ಬೇಡ, ನಾನು ಬಡಿಸ್ತೀನಿ ಬಾ.